ಇದು ಆರೋಗ್ಯ ತುಂಬ ಏರ್ಪಡಿತು, ಎದ್ದು ಓಡಾಡೋಕ್ಕೆ ಆಗ್ತದಿಲ್ಲ, ಇರೋ ಜಾಗದಲ್ಲಿ ಇರ್ತದ್ರಿ. ಇವಾಗ ಸ್ವಲ್ಪ ಅಮ್ಮ ಇಂದ ಬಂದು ಓಡಾಡ್ಕೊಂಡು ಇವಾಗ ಚೆನ್ನಾಗಿದ್ದೀನಿ, ಓಡಾಡ್ಕೊಂಡಿದ್ದೀನಿ.
ನಮ್ಮ ಮನೆಗೆ ಬಂದು ಪರಿಹಾರ ಮಾಡಿಕೊಟ್ಟಿದ್ದಾರೆ ಅವರು. ಇಲ್ಲಿ ಬಂದರೆ ಯಾವುದೇ ಥರ ಅಮೌಂಟು ಅದು ಇದು ಏನು ಕೇಳಲ್ಲ. ನಮ್ಮ ಪರಿಹಾರ ಏನಂತ ಕೇ ಅವರೇ ನಾವು ಕೇಳೋಷ್ಟೇ ಅಲ್ಲ, ಅವರೇ ಹೇಳ್ಬಿಡ್ತಾರೆ.
ಏನೇ ಒಂದು ಕಷ್ಟಗಳಿರಲಿ, ಸಮಸ್ಯೆ ಇರಲಿ, ವ್ಯವಹಾರಗಳಿರಲಿ, ಗಾಳಿ ಪೀಡೆ ದುಷ್ಟ ವ್ಯಾಧಿಗಳಿರಲಿ, ಶತ್ರುಗಳ ಕಾಟ ಇರಲಿ, ಮಾಟ ಮಂತ್ರ ಇರಲಿ, ಭೂಮಿ ವ್ಯವಹಾರ ಇರಲಿ, ಮದುವೆ ಇಲ್ಲದಂತೆ ಇರಲಿ, ಸಂತಾನ ಭಾಗ್ಯ ಇರಲಿ, ಕೋರ್ಟು ಕಚೇರಿ ಇರಲಿ, ಏನೇ ಒಂದು ವ್ಯವಹಾರ ಇದ್ರೂ ಇಲ್ಲಿ ತಾಯಿ ಸನ್ನಿಧಾನಕ್ಕೆ ಬಂದು ಹೋದ್ರೆ ಅವರ ಕಷ್ಟಗಳು ಎಲ್ಲ ನಿವಾರಣೆ ಆಗ್ತದೆ ಈ ಸ್ಥಾನದಲ್ಲಿ.
ನಗು ನಗುತ್ತಾ ಕುಳಿತವಳೆ ಚೌಡೇಶ್ವರಿ ದೇವಿ, ಅನುದಿನವೂ ಹರಸವಳೆ ಚೌಡೇಶ್ವರಿ ದೇವಿ, ಜಗದಾಂಬಿಕೆ ಬರಂತೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಮುನ್ನೂರು ವರ್ಷಗಳ ಇತಿಹಾಸ ಇರುವ ಶ್ರೀಚಕ್ರ ಚೌಡೇಶ್ವರಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಸೂಲಿಬೆಲೆ ಹೋಬಳಿ, ನಗರೇನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಮೂವತ್ತೈದು ಕಿಲೋಮೀಟರ್ ಸಮೀಪದಲ್ಲಿದೆ.
ಇದು ಗುಡಿ ಗೋಪುರಗಳು. ಇದು ಕೆಲವು ದಿನಗಳಲ್ಲಿ ಆಗಿರೋಂಥ ವ್ಯವಹಾರ. ಇಲ್ಲಿ ಕೆಲವು ದಿನಗಳಂದರೆ ಎರಡು ಸಾವಿರ ಇನ್ನು ಎರಡು ವರ್ಷ ಹಿಂದೆ ಇಲ್ಲಿ ಒಂದು ಚಪ್ರದಲ್ಲಿದ್ದಿದ್ದು ದೇವಾಲಯ ಇದು. ಎರಡು ವರ್ಷದ ಮೊದಲು ಚಪ್ರದಲ್ಲಿದ್ದಿದ್ದಂಥ ದೇವಾಲಯ ಇವತ್ತು ಅವರು ಮಾಡಿರೋಂಥ ಮಹತ್ವದ ಕಾರ್ಯಗಳು, ಹಿಂದೆ ಗುರುಗಳು ಮಾಡಿರೋಂಥ ಕಾರ್ಯ ಇವತ್ತು ಶ್ಲಾಘನೀಯ. ಇವತ್ತು ಈ ತಾಯಿ, ಆ ತಾಯಿ ಶಕ್ತಿ ಏನದ, ಜಗನ್ಮಾತೆ ಶಕ್ತಿ ಪಂಚಪೀಠ ಏನಿದೆ ಇವತ್ತು ಮುನೇಶ್ವರ ಸ್ವಾಮಿ, ಚಕ್ರ ಚೌಡೇಶ್ವರಿ ತಾಯಿ, ಮಹೇಶ್ವರಮ್ಮನು, ಮಾರಿಯಮ್ಮ, ಕರಗದಮ್ಮನು, ಸಪ್ತ ಮಾತೃಕ ಏನು ಇವತ್ತು ನೆಲೆ ಊರಿದ್ದಾರೋ ಅವ್ರದ್ದೇ ಆದಂಥ ಇವತ್ತು ತನ್ನದೇ ಆದಂಥ ಶಕ್ತಿ ಈ ಭೂಮಿ ಮೇಲೆ ಇವತ್ತು ಇಲ್ಲಿ ಈ ಪ ಪಂಚಪೀಠ ಇಲ್ಲಿ ನಡೀತಾ ಇದೆ.
ಹೊಸಕೋಟೆಯಿಂದ ಬರ್ತಾರದು ಬಂದು ಒಂದು ನಾಲ್ಕು ತಿಂಗಳಿಂದ ಬರ್ತಾ ಇದ್ದೀರಿ. ಆರೋಗ್ಯ ತುಂಬ ಏರುಪೇರು ಇತ್ತು. ಇವಾಗ ಅಮ್ಮ ನಮ್ಗೆ ತುಂಬ ಒಳ್ಳೇದು ಮಾಡಿದ್ದಾರೆ. ಓಡಾಡೋಕ್ಕೆ ಆಗ್ತಾಯಿಲ್ಲ ಅಂತಂದ್ರೆ ನಮ್ಮ ಹತ್ರ ಬಂದು ನಮ್ಗೆ ದೇವ್ರು ಒಳ್ಳೇದು ಮಾಡಿದ್ರು. ಇದು ಆರೋಗ್ಯದಲ್ಲಿ ತುಂಬ ಏರುಪೇರು ಇತ್ತು, ಎದ್ದು ಓಡಾಡೋಕ್ಕೆ ಆಗ್ತಾಯಿಲ್ಲ, ಇರೋ ಜಾಗದಲ್ಲಿ ಇರ್ತದ್ರಿ. ಇವಾಗ ಸ್ವಲ್ಪ ಅಮ್ಮ ಇಂದ ಬಂದು ಓಡಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ತಾಯಿದ್ದೀವಿ. ನಾಲ್ಕು ತಿಂಗಳಿಂದ ಬರ್ತಾ ಇದೀರಿ ಸರ್. ಇದು ನಮ್ಗೆ ಅಂಜನಾ ಹತ್ರ ನೋಡ್ಬಿಟ್ಟು ಈ ಥರ ಆರೋಗ್ಯ ಈ ಥರ ಇದೆ ಅಂತಂದರು. ಅವ್ರು ಹೇಳ್ದಂಗೆ ಇತ್ತು, ಅದೇ ಥರ ಇತ್ತು. ಅದು ನಂಬ್ಕೊಂಡು ಐದು ತಿಂಗಳಿಂದ ಬಂದು ಹೋಗ್ತಾ ಇದೀರಿ ಸರ್. ತುಂಬ ಒಳ್ಳೇದು ಮಾಡಿದ್ದಾರೆ. ಇವಾಗ ಚೆನ್ನಾಗಿದ್ದೀನಿ, ಓಡಾಡ್ಕೊಂಡಿದ್ದೀನಿ. ಇಲ್ಲ, ನೀವೇ ನೋಡ್ತಾ ಇದ್ದೀರ, ತುಂಬ ಚೆನ್ನಾಗಿದ್ದೀನಿ, ಓಡಾಡ್ತಾ ಇದ್ದೀನಿ. ಅಮ್ಮನ ದಯಿಂದ ಚೆನ್ನಾಗಿದ್ದೀರಲ್ಲ. ಅಮ್ಮ ಸತ್ಯ ಇದೆ, ಗುರುಗಳದ್ದು ಇದು ಇದೆ, ಅನುಗ್ರಹ ಇದೆ, ತುಂಬಾ ಶಕ್ತಿ ಇದೆ ದೇವಸ್ಥಾನದಲ್ಲಿ.
ನಮಸ್ಕಾರ, ನಾವು ದೇವನಹಳ್ಳಿ ತಾಲೂಕು ವಿಜಯಪುರದಿಂದ ಬಂದಿದ್ದೀರಿ. ಮನೆ ಕಡೆ ತುಂಬ ಸಮಸ್ಯೆ ಇತ್ತು. ಇಲ್ಲಿ ಬಂದಮೇಲೆ ನೈಂಟಿ ನೈನ್ ಪರ್ಸೆಂಟ್ ಬಗೆಹರಿದಿದೆ. ವಾಮಾಚಾರ ಮಾಡಿದ್ರು ಯಾರೋ ಸ್ವಾಮಿಗಳು ಈ ಥರ ಮಾಡಿದ್ದಾರೆ, ಮನೆಗೆ ಬಂದು ಹೇಳಿದರು. ಈಗೆಲ್ಲ ಬಗೆಹರಿದಿದೆ ಸರ್. ಮನೆ ಕಡೆ ಸಾಲದ ಸಮಸ್ಯೆ ಜಾಸ್ತಿ ಇತ್ತು. ಮನೆ ಮನೇಲಿ ಯಾರಿಗೂ ಒಬ್ರಿಗಂದ್ರೆ ಒಬ್ರು ಹುಷಾರಾಗ್ತಾ ಇರಲಿಲ್ಲ. ಈಗ ಎಲ್ಲ ಪರಿ ಪರಿಹಾರ ಆಗಿದೆ ಸರ್. ಸರ್ ಬರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಸಾವಿರ ಪರ್ಸೆಂಟ್ ನಂಬೋದು. ಇಲ್ಲಿ ಬಂದರೆ ಬಂದರೆ ಒಂದು ನಿಂಬೆಹಣ್ಣು ಒಂದು ತೆಂಗಿನಕಾಯಲ್ಲಿ ಸ್ವಾಮಿ ಪರಿಹಾರ ಮಾಡಿಕೊಡ್ತಾರೆ. ಅಮೌಂಟು ಯಾವುದೇ ಥರ ಕೇಳಲ್ಲ ಅವರು. ಬಂದರೆ ಇಲ್ಲಿ ಬಂದು ಒಂದು ಸರಿ ನೋಡಿದ್ರೆ ಅವ್ರಿಗೆ ಪರಿಹಾರ ಗೊತ್ತಾಗುತ್ತೆ, ಯಾವ ಥರ ಇದೆ ಪರಿಹಾರ ಇಲ್ಲಿ ಅಂತೇಳ್ಬಿಟ್ಟು. ಈಗ ಬಂದವ್ರಿಗೆಲ್ಲ ಒಂದೇ ಥರ ನೋಡ್ತಾರೆ ಸ್ವಾಮಿಗಳು. ಯಾವುದೇ ತೀರ ಥರ ಯಾವುದು ಯಾವ ಒಬ್ರಿಗೊಂಥರ ಇನ್ನೊಬ್ರಿಗೊಂದೊಂಥರ ನೋಡಲ್ಲ, ಎಲ್ರಿಗೂ ಒಂದೇ ಥರ ನೋಡಿ ಕಳಿಸ್ತಾರೆ ಸರ್. ಗುರುಗಳು ನಮಗೆ ಒಂದು ವರ್ಷದಿಂದ ಪರಿಚಯ ಇದ್ದಾರೆ. ಅವತ್ತಿಂದ ಹೇಗಿದ್ದಾರೆ ಇವತ್ತು ಹಾಗೇ ಇದ್ದಾರೆ. ಬಂದವ್ರಿಗೆ ಒಳ್ಳೆ ಪರಿಹಾರ ಇದೆ ಸರ್ ಇಲ್ಲಿ. ಅದೇ ಥರ ನೋಡ್ತಾರೆ, ಅವ್ರ ಮನೆಗೆ ಹೋಗಿ ಪರಿಹಾರ ಮಾಡಿಕೊಡ್ತಾರೆ. ಮನೆಗೆ ಹೋಗಿ ಪರಿಹಾರ ನಮ್ಮ ಮನೆಗೆ ಬಂದು ಪರಿಹಾರ ಮಾಡಿಕೊಟ್ಟಿದ್ದಾರೆ. ಅವರು ಜಾಸ್ತಿ ಸಮಸ್ಯೆ ಇದ್ದರೆ ಮನೆಗೆ ಬರ್ತೀನಿ ಅಂತ ಹೇಳ್ತಾರೆ, ಮನೆಗೆ ಬರ್ತಾರೆ ಸರ್. ಅವರು ಇಲ್ಲಿ ಬಂದರೆ ಯಾವುದೇ ಥರ ಅಮೌಂಟು ಅದು ಇದು ಏನು ಕೇಳಲ್ಲ. ನಮ್ಮ ಪರಿಹಾರ ಏನಂತ ಕೇ ಅವರೇ ನಾವು ಕೇಳೋಷ್ಟೇ ಅಲ್ಲ, ಅವರೇ ಹೇಳ್ಬಿಡ್ತಾರೆ. ಒಂದು ಅಂಜನ ಮುಖಾಂತರ ನಮ್ಮ ಪರಿಹಾರ ಮಾಡಿಕೊಡ್ತಾರೆ ಸರ್ ಇಲ್ಲಿ.
ಇಲ್ಲಿ ಎರಡು ಹುತ್ತ ಇದೆ. ಹುತ್ತ ಅದೇ ತಾನಾಗೆ ಬೆಳೆದಿರೋಂಥ ಹುತ್ತ, ಮತ್ತು ಬೇವಿನ ಮರ, ಹಿಂದೆ ಕುಬೇರ್ ಮೂಲ್ಯದಲ್ಲಿರಂತಕ್ಕಂಥ ಬೇವಿನ ಮರ ಹುತ್ತ, ಸರ್ಪದ್ದು ಆಡಳಿತ ಒಂದು, ಮತ್ತು ತಾಯಿ ಉದ್ಭವ ಆಗಿರ್ತಕ್ಕಂಥ ಚಕ್ರ ಚೌಡೇಶ್ವರಿದು ಹುತ್ತ ಒಂದು ಉದ್ಭವ ಆಗಿರ್ತಕ್ಕಂಥ ಈ ಸ್ಥಾನದ ಮಹಿಮೆ. ಬರುವಂಥ ಭಕ್ತಾದಿಗಳು ಏನೇ ಒಂದು ಕಷ್ಟಗಳಿರಲಿ, ಸಮಸ್ಯೆ ಇರಲಿ, ಎಲ್ಲ ವ್ಯವಹಾರಗಳಿರಲಿ, ಗಾಳಿ ಪೀಡೆ ದುಷ್ಟ ವ್ಯಾಧಿಗಳಿರಲಿ, ಶತ್ರುಗಳ ಕಾಟ ಇರಲಿ, ಮಾಟ ಮಂತ್ರ ಇರಲಿ, ಭೂಮಿ ವ್ಯವಹಾರ ಇರಲಿ, ಮದುವೆ ಇಲ್ಲದಂತೆ ಇರಲಿ, ಸಂತಾನ ಭಾಗ್ಯ ಇರಲಿ, ಕೋರ್ಟು ಕಚೇರಿ ಇರಲಿ, ಏನೇ ಒಂದು ವ್ಯವಹಾರ ಇದ್ರೂ ಇಲ್ಲಿ ತಾಯಿ ಸನ್ನಿಧಾನಕ್ಕೆ ಬಂದು ಹೋದರೆ, ಒಂದು ಸರಿ ಎರಡು ಸರಿ ಬಂದು ಹೋದರೆ ಸಾಕು, ಅವರ ಕಷ್ಟಗಳು ಎಲ್ಲ ನಿವಾರಣೆ ಆಗ್ತದೆ ಈ ಸ್ಥಾನದಲ್ಲಿ. ಈ ಸ್ಥಾನದ ಮಹಿಮೆನೇ ಆ ಥರ ಇರುವಂಥ ತಾಯಿ ಶಕ್ತಿ ಇಲ್ಲಿ. ಆ ತಾಯಿ ಶಕ್ತಿಯಿಂದ ಒಂದು ನಿಂಬೆಹಣ್ಣಿನ ಮುಖಾಂತರ ಇಲ್ಲಿ ಪರಿಹಾರ ಆಗ್ತದೆ.
ನಮ್ಮದು ವಿಜಯಪುರ ಹೋಬಳಿ ಗೊಡ್ಲುಮುದ್ದೇನಹಳ್ಳಿ, ದೇವನಹಳ್ಳಿ ತಾಲೂಕು. ಆರು ತಿಂಗಳಿಂದ ಬರ್ತಾಯಿದ್ವಿ. ನಮಗೆ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋದ್ರೇ ನಮ್ಗೆ ಎಷ್ಟೋ ಕಷ್ಟಗಳು ಪರಿಹಾರ ಆಗಿವೆ. ನಾವು ಒಂದಷ್ಟು ಜನಕ್ಕೆ ಪ್ರಚಾರ ಮಾಡಿದ್ದೀವಿ. ಅವರು ಬಂದು ನಮಗಿಂತೂ ಚೆನ್ನಾಗೇ ಇಲ್ಲಿ ಆಗಿದ್ದಾರೆ. ಆ ಮಹಾತಾಯಿ ಎಲ್ಲರಿಗೂ ಒಂದು ನಿಂಬೆಹಣ್ಣಿಂದ ಅವ್ರಿಗೆ ಪರಿಹಾರ ಸಿಗ್ತದಂದರೆ ಡಾಕ್ಟ್ರ್ ಟ್ರೀಟ್ಮೆಂಟ್ ಏನಿದೆಯೋ ಅದಕ್ಕಿಂತ ಹೆಚ್ಚಿನಾಗಿ ಪರಿಹಾರ ಇದೆ ಸ್ವಾಮಿ. ಇಲ್ಲಿ ಬರೋಂಥ ಭಕ್ತರು ನಮ್ಗೆ ಒಳ್ಳೇದಾಯಿತು, ನಮಗೆ ಅಲ್ಲಿ ಹೋಗಿ ಬಂದ್ರೇ ನಮ್ಗೆ ಎಷ್ಟು ಆರೋಗ್ಯ ಸಿಗ್ತದೆ ಅಂತ ಪ್ರಚಾರ ಮಾಡಿದ್ದಾರೆ.
ಸ್ವಾಮಿ ಸಣ್ಣ ನಾವು ಮಧುರೆ ದೇವಸ್ಥಾನ ಚೆನ್ನಾದೇವಿ ಅಗ್ರಹಾರ ಅಂತ ಅಲ್ಲಿಂದ ಬರ್ತಾಯಿದ್ದೀವಿ. ಮೂವತ್ತು ವರ್ಷದಿಂದ ಬರ್ತಾಯಿದ್ದೀವಿ. ಇವರು ವಿಜಯ್ ಕುಮಾರ್ ತಂದೆಯಿಂದ ಬರ್ತಾಯಿದ್ದೀವಿ. ನಮಗೆ ಸ್ವಲ್ಪ ಗುಣ ಅಂತ ಬಂದಿದೆ. ಮೂವತ್ತು ವರ್ಷದಿಂದ ಬರ್ತಲೇ ಇರ್ತೀವಿ. ನಮಗೆ ಅನುಕೂಲ ಆಗಿದೆ, ಅದಕ್ಕೆ ಬರ್ತಲೇ ಇರ್ತೀವಿ. ಈ ದೇವಿಯಿಂದ ನಮಗೆ ಶಾನೆ ಅನುಕೂಲ ಆಗಿದೆ. ನಮಗೆಲ್ಲ ಅನುಕೂಲ ಆಗಿರೋದು ಅಂದರೆ ನಮಗೆ ಕಷ್ಟ ಇದ್ದಾಗ ಅದು ಗುಣ ಆಗಿದೆ. ದುಡ್ಡು ಕಾಸು ನಮಗೆ ಹತ್ತಾ ಇರಲಿಲ್ಲ, ಅವಾಗೆಲ್ಲ ಅನುಕೂಲ ಆಗಿದೆ ಇವಾಗ. ಅದಕ್ಕೋಸ್ಕರ ನಾವು ಮೂವತ್ತು ವರ್ಷದಿಂದ ಇವ್ರ ತಂದೆ ಇದ್ದರು, ವಿಜಯ್ ಕುಮಾರ್ ತಂದೆಯಿಂದ ನಾವು ಬರ್ತಾಯಿದ್ದೀವಿ. ಅಲ್ಲಿಂದ ನಮಗೆ ಅನುಕೂಲ ಆಗಿದೆ. ಶಕ್ತಿ ಅಂದರೆ ಒಳ್ಳೆಯದಾಗಿದೆ ನಮಗೆ. ಅದ್ರ ಶಕ್ತಿ ಬಗ್ಗೆ ಚೆನ್ನಾಗಿ ಇದಾಗಿದೆ. ಏನಾದರೂ ಬೇಡ್ಕೊಂಡಿದ್ದು ಅದನ್ನು ನಮಗೆ ಅನುಕೂಲ ಆಗ್ತದೆ. ಅದರಿಂದ ನಾವು ಬರ್ತಾಯಿದ್ದೀವಿ. ಗುರುಗಳು ಭಾಳ ನೋಡ್ತಾ ಇರ್ತಾರೆ, ಚೆನ್ನಾಗಿ ನೋಡ್ತಾರೆ ಇವ್ರಿಗೆ. ಅವ್ರ ತಂದೆಯಿಂದನೇ ಇವ್ರಿಗೆ ಇದಾಗಿದೆ, ಅದಕ್ಕಿಂತ ಚೆನ್ನಾಗಿ ಬರ್ತಾಯಿದ್ದೀವಿ.
ನಾವು ತಾಯಿಯಿಂದ ನಮಗೆ ಮಗಳು ಊಟ ತಿಂತಿರ್ಲಿಲ್ಲ, ಕತ್ತಿ ಇಟ್ಕೊಂಡಿತ್ತು. ಇವಾಗ ನಮ್ಮ ತಾಯಿ ತಾಯಿಯಿಂದ ನಮ್ಮ ಮಗಳಿಗೆ ಒಳ್ಳೇದಾಯಿತು. ತಾಯಿಯಿಂದ ಒಳ್ಳೇದಾಗಿದೆ. ಮಗಳು ಇಲ್ಲಿ ಕರ್ಕೊಬಂದಿದ್ದು. ಇನ್ನೂ ಚಿಕ್ಕ ದೇವಸ್ಥಾನ ಕಟ್ಟಿದ್ರು, ಇವಾಗ ದೇವಸ್ಥಾನ ಕಟ್ಟಿರಲಿಲ್ಲ. ಈ ಆಮೇಲೆ ಇವಾಗ ಒಳ್ಳೇದಾಗಿದೆ. ಇನ್ನೂ ಸ್ವಲ್ಪ ಒಳ್ಳೇದಾಯಿತು. ತಿರ್ಗಾ ಪ್ರಾಬ್ಲಮ್ಮಲ್ಲಿ ನಮ್ಮ ಮಗಳಿಗೆ ಸಿಗಾಕೊಂಡು ಅದು ತಾಯಿ ನಮ್ಮಮ್ಮ ಒಳ್ಳೇದು ಮಾಡಿಕೊಡ್ಬೇಕು ಅಷ್ಟೇ. ಒಳ್ಳೇದಾಗಿದೆ ತಾಯಿಯಿಂದ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀಚಕ್ರ ಚೌಡೇಶ್ವರಿ ಅಮ್ಮನವರ ಆಶೀರ್ವಾದ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. ಟಿವಿ ಕನ್ನಡ.